ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಈ ದಿನದ ವಿಡಿಯೋನಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಲಿ ಅಂತ ಹೇಳಿ FA-1 ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಇದ್ದೇನೆ. ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿ ನಿಮ್ಮ FA-1 ಪರೀಕ್ಷೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಬರಬಹುದು ಅಂತ ಹೇಳಿ ನೀವು ತಿಳಿದುಕೊಳ್ಬೋದಾಗಿದೆ. ಮೊದಲನೇ ಮೇನ್ ಈ ರೀತಿಯಾಗಿದೆ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೊಟ್ಟಿದ್ದಾರೆ. Option A 9, option B 13, option C 34, option E 25. ವ್ಯಂಜನಾಕ್ಷರಗಳು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಎರಡೂ ಕೂಡ ಸೇರಿಕೊಳ್ಳುತ್ತೆ. ಹಾಗಾಗಿ 34 ಅಕ್ಷರಗಳು. ನಂತರ ಎರಡನೇ ಪ್ರಶ್ನೆ, ಸೂರ್ಯೋದಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಲೋಪಸಂಧಿ, ಆಪ್ಷನ್ ಬಿ ಆಗಮ ಸಂಧಿ, ಆಪ್ಷನ್ ಸಿ ಆದೇಶ ಸಂಧಿ, ಆಪ್ಷನ್ ಡಿ ಗುಣಸಂಧಿ. ಗುಣಸಂಧಿ ಸರಿಯಾದ ಉತ್ತರ. ನಂತರ ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಯಾವುದು ಅಂತೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ಅಧಿಕರಣ, ಆಪ್ಷನ್ ಬಿ ಕರ್ಮಾರ್ಥ, ಆಪ್ಷನ್ ಸಿ ಅಪಧಾನ, ಆಪ್ಷನ್ ಡಿ ಸಂಪ್ರದಾನ. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಬರಿಯು ವಾಸವಾಗಿದ್ದ ಆಶ್ರಮದ ಹೆಸರೇನು? ಮತಂಗಾಶ್ರಮ. ನಂತರ ನೋಡಿ ಇಲ್ಲಿ ಹಕ್ಕಿಯ ಕಣ್ಣುಗಳು ಯಾವುವು? ಅದಾದ ನಂತರ ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ನಂತರ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಈ ಪ್ರಶ್ನೆಗಳನ್ನು ನೋಡಿ ನಿಮ್ಮ ಕ್ಲಾಸ್ ವರ್ಕಲ್ಲಿ ಟಿಕ್ ಹಾಕ್ಕೊಳ್ಳಿ. ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಹಾಗೆ ನಂತರದ ಮೇನ್ ಕವಿ ಪುತಿನ ಅವರ ಕವಿ ಕಾವ್ಯ ಪರಿಚಯವನ್ನು ಮಾಡಿಕೊಡಿ ಅಂತೇಳಿ ಕೇಳ್ತಾ ಇದ್ದಾರೆ 2 ಮಾರ್ಕ್ಸ್ಗೆ. ಇದಾದ ನಂತರ ಸಂದರ್ಭದೊಂದಿಗೆ ಸ್ವಾರಸ್ಯವನ್ನು ವಿವರಿಸಿ. ಹೊತ್ತು ಹೊತ್ತು ಹೊತ್ತೇ ಹಣ, ಲಂಡನ್ ನಗರ ಪಾಠದ್ದು. ನಂತರ ಕಂಠಪಾಠ ಪದ್ಯವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು. ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಈ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿ 2 ಪದ್ಯ ಭಾಗಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಯಾವುದು ತುಂಬ ಸುಲಭವಾಗಿ ಬರುತ್ತೋ ಅದನ್ನು ಬರಿಬೇಕಾಗತ್ತೆ. ನಂತರದ ಮೇನ್ ಕೆಳಗಿನ ಪದ್ಯ ಭಾಗಕ್ಕೆ ಭಾವಾರ್ಥದೊಂದಿಗೆ ಸಾರಾಂಶವನ್ನು ಬರೆಯಿರಿ ಅಂತ ಹೇಳಿ ಸಂಕಲ್ಪಗೀತೆ ಪದ್ಯದ ಒಂದು ಪ್ಯಾರವನ್ನು ಕೊಟ್ಟಿದ್ದಾರೆ. ಇದರ ಓವರಾಲ್ ಅರ್ಥ ಏನು, ಸಾರಾಂಶ ಏನು ಅನ್ನೋದನ್ನು ಬರಿಬೇಕಾಗತ್ತೆ. ನಂತರ ಕೆಳಗಿನ ಒಂದು ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ತಾಳಿದವನು ಬಾಳಿಯಾನು ಅಥವಾ ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿದೆ. ಇದಿಷ್ಟಕ್ಕೆ ನೀವು ಉತ್ತರಗಳನ್ನು ಬರಿಬೇಕಾಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಇದು 10ನೇ ತರಗತಿ FA-1 ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.